ನಮಸ್ತೆ. ಮನೆಗೆ ಸಮೃದ್ಧಿಯನ್ನು ತಂದುಕೊಡುವ ರೀತಿಯಲ್ಲಿ ಕುಳಿತಿರುವ ಪಂಚಮುಖಿ ಆಂಜನೇಯನ ವಿಗ್ರಹವು ಇದು ನಿಮ್ಮ ಬಳಿ ಇದ್ದಲ್ಲಿ ಅತ್ಯಂತ ಯಶಸ್ವಿಯಾಗಿ ಬೆಳೆಯುತ್ತೀರಾ. ಇದು ನಂಬಿಕೆಯಿಂದ ಮಾಡಿಕೊಡಲಾಗುತ್ತದೆ. ಇದರಲ್ಲಿ ಮೂಢನಂಬಿಕೆ ಏನೂ ಇರುವುದಿಲ್ಲ. ನಿಮ್ಮ ತೊಂದರೆಗಳು ನಿವಾರಣೆ ಆಗಲೆಂದು ನಾವು ಬಯಸುತ್ತೇವೆ ಅಷ್ಟೇ. ನಿಮ್ಮ ಕಷ್ಟಗಳು ಬಹಳ ಇರುತ್ತದೆ, ಅದನ್ನು ಪರಿಹಾರವಾಗಿ ತಿಳಿಸಿದರೆ ಅದನ್ನು ನೀವು ಪೂರ್ತಿಯಾಗಿ ಪಡೆದುಕೊಳ್ಳುವುದಿಲ್ಲ. ಅದಕ್ಕೋಸ್ಕರ ನಿಮಗೆ ಸಹಾಯವಾಗಲಿ ಅಂತ ನಾವು ಕೈ ಗಡಿಯಾರದಲ್ಲಿ ಈ ರೀತಿಯಾದ ಮೂರ್ತಿಗಳನ್ನು ನೀಡುತ್ತಿದ್ದೇವೆ. ನಿಮಗೆ ಕಷ್ಟಗಳು ನಿವಾರಣೆ ಆದರೆ ನಮಗೂ ಸಂತೋಷವಾಗುತ್ತದೆ. ಅದರಿಂದ ಸಕಲ ಕಷ್ಟಗಳು ದೂರವಾಗಲೆಂದು ನಾವು ಬೇಡಿಕೊಳ್ಳುತ್ತೇವೆ. ನಂಬಿಕೆ ಇದ್ದಲ್ಲಿ ಈ ಮೂರ್ತಿಗಳನ್ನು ನೀವು ಪರಿಚಯಿಸಿ ಮಾಡಿಕೊಳ್ಳಿ. ಮನೆಯಲ್ಲಿ ಈ ರೀತಿಯಾದ ಶಾಂತ ಮೂರ್ತಿಯಾದ ಆಂಜನೇಯನು, ರಾಮದೇವರು ತಬ್ಬಿಕೊಂಡ ಸ್ಥಿತಿಯಲ್ಲಿರುವ ಭಗವಂತನನ್ನು ನಾವು ಮಂತ್ರಸಿದ್ಧಿ ಮಾಡಿಕೊಟ್ಟ ವಿಗ್ರಹವನ್ನು ನಿಮ್ಮ ಬಳಿ ಇಟ್ಟುಕೊಂಡಲ್ಲಿ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಉದ್ಯೋಗ ಅಭಿವೃದ್ಧಿ, ರೈತರಿಗೆ ಯಶಸ್ವಿ, ವಿದ್ಯಾರ್ಥಿಗಳಿಗೆ ವಿದ್ಯಾ ಮತ್ತು ಎಲ್ಲದರಲ್ಲೂ ಜಯ ಲಾಭ ಸಿಗುತ್ತದೆ. ಶಾಂತಿ ನೆಮ್ಮದಿಯಿಂದ ನೆಲೆಸಬಹುದು. ನಮಸ್ಕಾರ. ಇದು ನಮ್ಮ ಒಂದು ಸೇವೆ. ನಿಮಗೆ ಕಷ್ಟಗಳು ನಿವಾರಣೆ ಆಗಲಿ ಅಂತ ನಾವು ಈ ರೀತಿಯಾಗಿರುವ ಒಂದೊಂದು ವಿಗ್ರಹವನ್ನು ನಿಮಗೆ ನೀಡುತ್ತೇವೆ. ನಿಮ್ಮ ರಾಶಿಯ ಅನುಸಾರವಾಗಿ, ನಿಮ್ಮ ಕಷ್ಟಗಳ ಅನುಸಾರವಾಗಿ ನಾವು ಇದನ್ನು ನೀಡುತ್ತೇವೆ. ನಂಬಿಕೆ ಇದ್ದಲ್ಲಿ ಒಪ್ಪಿಕೊಳ್ಳಿ, ಇಲ್ಲದಿದ್ದಲ್ಲಿ ಬೇಡ. ಇದು ಭಗವಂತನ ಆಶೀರ್ವಾದವು ನಿಮಗೆ ಲಭಿಸಲೆಂದು ನಾವು. ನಮಸ್ಕಾರ. ಇದು ಧೈರ್ಯಶಾಲಿಯಾಗಿರುವ ಬಜರಂಗ ಬಲಿ ನಿಮ್ಮ ಬಳಿ ಇಟ್ಟುಕೊಂಡಲ್ಲಿ, ಕೈಯಲ್ಲಿ ಗಡಿಯಾರದ ರೀತಿಯಲ್ಲಿ ಹಾಕಿಕೊಂಡಲ್ಲಿ ನಿಮಗೆ ಅದೃಷ್ಟವು, ಅಭಿವೃದ್ಧಿಯು, ಯಶಸ್ವಿ, ಶತ್ರುಗಳ ಕಾಟ, ಸಾಲಬಾಧೆ ಯಾವುದೂ ನಿಮ್ಮ ಬಳಿಗೆ ಬರುವುದಿಲ್ಲ. ಈ ಭಗವಂತನು ಧೈರ್ಯವನ್ನು ನಿಮ್ಮ ಬಳಿ ಬರುತ್ತದೆ, ಆ ಧೈರ್ಯವು ನಿಮಗೆ ಲಭಿಸುತ್ತದೆ. ಎಲ್ಲವನ್ನು ಎದುರಿಸುತ್ತೀರಾ. ದಯವಿಟ್ಟು ಉಪಯೋಗಿಸಿಕೊಳ್ಳಿ. ನಮಸ್ಕಾರ. ಸಂಜೀವಿನಿ ಪರ್ವತವನ್ನು ಆಂಜನೇಯನು ಹೊತ್ತಿಕೊಂಡು ಬರುತ್ತಿರುವಾಗ ರಾವಣನ ಆಜ್ಞೆಯಂತೆ ಶನಿದೇವನು ಹನುಮಂತನ ಕಾಲನ್ನು ಹಿಡಿದುಕೊಂಡಾಗ ಹನುಮಂತನು ರಾವಣ ಶನಿದೇವನ ಕಾಲಿನಿಂದ ಬೆನ್ನಿನನ್ನು ತುಳಿದಾಗ ಮುಖವು ಭೂಮಿಗೆ ಹೋಗಿ ಒಳಗಡೆ ಸೇರುತ್ತದೆ. ನೋವನ್ನು ತಡೆಯಲಾಗದೆ ಶನಿದೇವನು, ಪ್ರಭುವೇ, ನನ್ನನ್ನು ಬಿಟ್ಟು ಬಿಡಿ, ನಿಮ್ಮ ಭಕ್ತರಿಗೂ ನಿಮಗೂ ಯಾವುದೇ ನಾನು ತೊಡಕುಗಳನ್ನು. ನಮಸ್ಕಾರ. ಈ ಮೂರ್ತಿಯನ್ನು ನೀವು ವೀಕ್ಷಣೆ ಮಾಡಿ. ಬಲಗಾಲು ಭೂಮಿಗೆ ತಾಗುತ್ತಾ, ಬಾಲವು ಭೂಮಿಯನ್ನು ನೋಡುತ್ತಾ, ಭುಜದ ಮೇಲೆ ಗದೆಯನ್ನು ಇಟ್ಟುಕೊಂಡು ಶಾಂತ ರೀತಿಯಲ್ಲಿ ಆಶೀರ್ವಾದವನ್ನು ನೀಡುತ್ತಿರುವ ತಂದೆ ಉದ್ಯೋಗದಲ್ಲಿ, ಹಣಕಾಸಿನಲ್ಲಿ, ಮದುವೆ, ಎಲ್ಲ ಶತ್ರುಕಾಟಗಳ ತೊಂದರೆಯಿಂದ ನಿವಾರಣೆಯಾಗಿ ನವಗ್ರಹಗಳ ದೋಷಗಳು ಶನಿಕಾಟದಿಂದ ನಿವಾರಣೆಯಾಗುತ್ತದೆ. ನಮಸ್ಕಾರ. ಪಂಚಮುಖಿ ಆಂಜನೇಯ ದೇವರು ಐದು ರೂಪದಲ್ಲಿ ನಮ್ಮ ಐದು ಕಷ್ಟಗಳನ್ನು ನಿವಾರಣೆ ಮಾಡುತ್ತಾರೆ, ಇಷ್ಟಾರ್ಥವನ್ನು ನೆರವೇರಿಸುತ್ತಾರೆ, ಜ್ಞಾನವನ್ನು ಹೆಚ್ಚಿಸುತ್ತಾರೆ, ವರವನ್ನು ನೀಡುತ್ತಾರೆ ಮತ್ತು ದೋಷಗಳಿಂದ ಮುಕ್ತಿ ಸಿಗುತ್ತದೆ. ಶತ್ರುಕಾಟಗಳು, ಮಾಟಮಂತ್ರಗಳ ದೋಷಗಳಿಂದ ನಿವಾರಣೆ ಮಾಡುತ್ತಾರೆ, ಹಣಕಾಸಿನ ತೊಂದರೆಯನ್ನು ನಿವಾರಣೆ ಮಾಡುತ್ತಾರೆ, ಉದ್ಯೋಗದಲ್ಲಿ ಯಶಸ್ವಿ ನೀಡುತ್ತಾರೆ ಮತ್ತು ನಾವು ಅಂದುಕೊಂಡ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡೆಯಬಹುದು. ಇದು ಸತ್ಯವಾದ ಮಾತು, ನಂಬಿಕೆ.
ಸಂಜೀವಿನಿ ಪರ್ವತದ ರೂಪದಲ್ಲಿ ಇರುವ ಶ್ರೀ ಹನುಮಂತನನ್ನು ನೀವು ಸದಾಕಾಲ ಕೈಯಲ್ಲಿ ವಾಚಿನ ರೂಪದಲ್ಲಿ ಧರಿಸಿದ್ದೇ ಆದಲ್ಲಿ ಸಮಯ ಬದಲಾದಂತೆ ನಿಮ್ಮ ಆರೋಗ್ಯವು ಬದಲಾಗುತ್ತದೆ, ದೇವರ ಆಶೀರ್ವಾದವು ಇರುತ್ತದೆ. ನಾವು ಮಂತ್ರಸಿದ್ಧಿಯಿಂದ ಮಾಡಿಕೊಳ್ಳಿ. ಇದರಲ್ಲಿ ಯಾವುದೇ ಮೋಸ ಸುಳ್ಳು ಏನೂ ಇಲ್ಲ. ದೇವರ ಮೇಲೆ ನಂಬಿಕೆ ಇಟ್ಟವರು ಇದನ್ನು ಪಡೆಯಬಹುದು. ನನ್ನ D to D Muni ಚಾನಲ್ಗೆ ನಿಮಗೆ ಸ್ವಾಗತ. ನಾನು ತಿಳಿಸಿರುವ ವಿಷಯಗಳನ್ನು ನೀವು ಪಾಲಿಸಿದಾಗಿದ್ದಲ್ಲಿ ತುಂಬ ಅನುಭವ, ಅದೃಷ್ಟವು ನಿಮಗೆ ಒಲಿದು ಬರುತ್ತದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ.